ರುದ್ರ, ನಿನ್ನ ಹೆಂಡತಿ ಊರಿನಿಂದ ಈಗ ತಾನೇ ಬಂದಂತೆ ಕಾಣುತ್ತದೆ. ಮಗು ಚೆನ್ನಾಗಿದೆಯೋ? ಓಹೋ, ಬಹಳ ಸುಂದರವಾಗಿದೆ. ಎಲ್ಲ ನಿನ್ನ ಹೆಂಡತಿ ಗೌರಮ್ಮ?
ದಣ್ಯಾರ, ದಣ್ಯಾರ, ನನ್ನ ಹೆಂಡತಿ, ದಣ್ಯಾರ, ನನ್ನ ಹೆಂಡತಿ,
ನಿನ್ನ ಹೆಂಡತಿ?
ದಣ್ಯಾರ, ನನ್ನ ಹೆಂಡತಿ ಮಗುವಿಗೆ ಜನ್ಮ ಕೊಟ್ಟು ದಣ್ಯಾರ, ನನ್ನ ಹೆಂಡತಿ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟು ತಕ್ಷಣದಲ್ಲೇ ಸತ್ತು ಹೋದಳು ದಣಿ, ತಕ್ಷಣದಲ್ಲಿ.
ರುದ್ರ, ಏನು ಹೇಳ್ತಿರುವೆಯೋ? ನಿನ್ನ ಕಲ್ಪನೆಯಲ್ಲಿ ಕಾಣದಂತ ದುರಂತವನ್ನೇ ನಡೆದು ಹೋಯ್ತೆ. ತವರ ಮನೆಗೆ ಹೋಗಿ ಬರುತ್ತೇನೆಂದು ಹೇಳಿ ಹೋದ ನಿನ್ನ ಹೆಂಡತಿ ತನ್ನ ಬಾಳನ್ನೇ ಬರಿದು ಮಾಡಿ ಕಳಿಸಿದಳೆ. ಇಲ್ಲ ರುದ್ರ, ಇಲ್ಲ, ಇಂದು ನಿನ್ನ ಹೆಂಡತಿ ಸತ್ತಿಲ್ಲ ರುದ್ರ, ನನ್ನ ಒಡ ಹುಟ್ಟಿದ ತಂಗಿ ಸತ್ತಿದ್ದಳು. ಆ ಭಗವಂತ ನಿನ್ನ ದೈವದಲ್ಲಿ ಅದೆಂತ ದುರಂತವನ್ನೇ ಸೃಷ್ಟಿಸಿದ ರುದ್ರ.
ನಿಜ ದಣಿ, ನಿಜ. ಸೃಷ್ಟಿಕರ್ತನ ಸೆಳೆತದಲ್ಲಿ ನನ್ನ ಸಂಸಾರ, ಸೃಷ್ಟಿಕರ್ತನ ಸೆಳೆತದಲ್ಲಿ ನನ್ನ ಸಂಸಾರ ನುಚ್ಚು. ನನ್ನ ಬದುಕು ಬರಡಾಯ್ತು. ನನ್ನ ಬಡತನದ ಬೇಗುದಿಯಲ್ಲಿ ಬಾಳ್ವೆ ಎಷ್ಟೇ ಭಾರವಾಗಿದ್ದರು, ಬಡತನದ ಬೇಗುದಿಯಲ್ಲಿ ಬಾಳ್ವೆ ಎಷ್ಟೇ ಭಾರವಾಗಿದ್ದರು, ನಾವಿಬ್ಬರು ಗಂಡ ಹೆಂಡತಿಯರು ಜೋಡಿ ಎತ್ತುಗಳಾಗಿ ಬಂಡಿಯನ್ನು ಜಗ್ಗಿ, ನಾವಿಬ್ಬರು ಗಂಡ ಹೆಂಡರು ಜೋಡೆತ್ತುಗಳಾಗಿ ಬಂಡಿಯನ್ನು ಜಗ್ಗುತ್ತಿದ್ದೆವು. ಆದರೆ ಇಂದು ಬಂಡೆ ಒಂದು ಚಕ್ರ ಕಳಚು. ಇಂದು ನನ್ನ ಬದುಕು ಬರಡಾಯ್ತು ದಣಿ, ನನ್ನ ಬದುಕು ಬರಡಾಯ್ತು. ನನ್ನ ಹೆಂಡತಿ ನೀಡಿದ ನನ್ನ ಮುದ್ದು ಮಗಳು, ಈ ನನ್ನ ಮುದ್ದು ಮಗಳು ಅನಾಥಳಾದಳು ದಣಿ, ಅನಾಥ.
ದಣಿ, ಈ ಪಾಪಿ ಮಗು ಹುಟ್ಟದಿದ್ದರೆ ನನ್ನ ಹೆಂಡತಿ ಖಂಡಿತ ಸಾಯುತ್ತಿರ್ಲಿಲ್ಲ.
ಇಲ್ಲ ರುದ್ರ, ಇಲ್ಲ, ನಿನ್ನ ಕಲ್ಪನೆ ತಪ್ಪಾಗಿದೆ ರುದ್ರ, ತಪ್ಪಾಗಿದೆ. ಕೈ ಸುಟ್ಟ ದೀಪದ ಕೋಪಕ್ಕೆ ಪಣತಿಯನ್ನು ಒಡೆಯಬಾರದಪ್ಪ. ಈ ಜಗತ್ತಿನಲ್ಲಿ ಯಾರ ಸಾವಿಗೂ ಯಾರ ಮರಣವೂ ಕಾರಣವಲ್ಲ, ಯಾರ ಜನ್ಮಕ್ಕೂ ಯಾರ ಸಾವೂ ಕಾರಣವಲ್ಲ. ಈ ಲೋಕದಲ್ಲಿ ಹುಟ್ಟುವವರು ಹುಟ್ಟುತ್ತಾರೆ, ಸಾಯುವವರು ಸಾಯುತ್ತಾರೆ. ಹುಟ್ಟು ಸಾವಿನ ಸಂಬಂಧವನ್ನು ಕಟ್ಟಲು ನಾವು ಯಾರು? ಬರೇ ಹುಚ್ಚ ಭ್ರಮೆಯಲ್ಲಿ ಬಡದಾಡುವುದು ಈ ಮಾನವನ ಮೂರ್ಖತನ ರುದ್ರ, ಮೂರ್ಖತನ. ನಮ್ಮಿಂದ ಮಾಯ ಅದನ್ನೆಲ್ಲ ನಾವು ಮರೆತು ಬಿಡಬೇಕು ರುದ್ರ, ಮರೆತು ಬಿಡಬೇಕು.
ಅಂದರೆ ನಾನು ಮಾಡಿಕೊಂಡ ಹೆಂಡತಿಯನ್ನೇ ಮರೆಯಬೇಕು ದಣಿ.
ಮರೆಯಬೇಕು ರುದ್ರ, ಮರೆಯಬೇಕು. ಹುಟ್ಟಿದ ಮಾನವ ಈ ಪ್ರಪಂಚವನ್ನು ಮರೆತು ಹೋಗುವಾಗ ಮಾಡಿಕೊಂಡ ಹೆಂಡತಿ ಎಷ್ಟು ದಿವಸದವಳು? ನಮ್ಮಿಂದ ಮಾಯ ಅದನ್ನೆಲ್ಲ ನಾವು ಮರೆತು ಬಿಡಬೇಕು ರುದ್ರ, ಮರೆತು ಬಿಡಬೇಕು. ಮರೆಯಲು ಮನಸ್ಸು ದೃಢ ನಿರ್ಧಾರ ಮಾಡಬೇಕು ರುದ್ರ.
ದಣಿ, ಮಡದಿಯನ್ನು ಮರೆತರು ಮಡದಿ ಹೋದ ಈ ನನ್ನ ಮುದ್ದು ಮಗಳ ಭವಿಷ್ಯ ಹೇಗೆ ದಣಿ?
ರುದ್ರ, ಈ ಮಗುವಿಗೆ ಬದುಕಿಸುವುದು ನಿನ್ನ ಧರ್ಮ, ಅದು ನಿನ್ನ ಆದ್ಯ ಕರ್ತವ್ಯ ಕೂಡ. ನೋಡು ರುದ್ರ, ಈ ಮಗುವಿಗೆ ಅಂಬಿಕಾ ಎಂದು ನಾಮಕರಣ ಮಾಡು. ಅವರಿವರ ಮನೆಯಲ್ಲಿ ಬಿಟ್ಟು ಕೂಲಿ ನಾಲಿ ಮಾಡಲು ಹಚ್ಚಬೇಡ. ಈ ಮಗುವಿಗೆ ಒಳ್ಳೆ ವಿದ್ಯಾಭ್ಯಾಸ ಕಲಿಸಿ ಸುಶಿಕ್ಷಿತ ಸಾಲಿನಲ್ಲಿ ನಿಲ್ಲಿಸುವ ಜವಾಬ್ದಾರಿ ನಿನ್ನದು. ಅವಳಿಗೆ ಬೇಕಾದ ಊಟ, ಬಟ್ಟಿ, ಆಶ್ರಯವನ್ನು ನಾನು ಕೊಡುತ್ತೇನೆ. ತೆಗೆದುಕೋಪ್ಪ ನಿನ್ನ ಮಗಳ ಖರ್ಚಿಗಾಗಿ ಹಣವನ್ನು.
ದಣಿಯರ, ದಣಿಯರ, ಈ ನಿಮ್ಮ ಋಣ ನಾನು ಯಾವ ಜನ್ಮದಲ್ಲಿ ಮುಟ್ಟಿಸಬೇಕು ದಣಿ?
ಯಾಕೋ ರುದ್ರ ಕಣ್ಣೀರು? ಋಣ ಮುಟ್ಟಿಸುವ ಕಾಲ ಬಂದೇ ಬರುತ್ತದೆ. ಉಂಡವರಿಗೆ ಉಣಿಸುವುದಕ್ಕಿಂತ ಮೊದಲು ಹಸಿದವರಿಗೆ ಉಣಿಸಬೇಕು. ಈಗ ನೀನು ಎಲ್ಲವನ್ನು ಕಳೆದುಕೊಂಡು ಹಸಿದು ನಿಂತಿರುವೆ.
ಇಂಥ ಸಮಯದಲ್ಲಿ ನಾನು ನಿನಗೆ ಸಹಾಯ ಮಾಡದೆ ಹೋದರೆ ಆ ದೇವರು ಸಹ ನನ್ನನ್ನು ಮೆಚ್ಚಲಾರನಪ್ಪ, ಮೆಚ್ಚಲಾರನು. ಇರಲಿ ರುದ್ರ, ಈ ಮಗುವಿಗೆ ಯಾರ ಮನೆಯಲ್ಲಿ ಬಿಡುವೆಯಪ್ಪ?
ಇಲ್ಲ ದಣಿ, ಇಲ್ಲ. ಈ ಊರಲ್ಲಿ ಯಾರ ಮನೆಯಲ್ಲೂ ಬಿಡುವುದಿಲ್ಲ ದಣಿ. ಈ ಊರಲ್ಲಿ ಯಾರ ನನ್ನ ತಂಗಿ ಬೆಂಗಳೂರಿಗೆ ಹೋಗಿ ಬಹಳ ದಿವಸವಾಯಿತು. ನನ್ನ ತಂಗಿ ಮಗ ಅರವಿಂದ್ ಅಂತ ಅವನು ಇಲ್ಲೇ ಇದ್ದಾನೆ. ಇಬ್ಬರು ಜೊತೆಗೂಡಿ ವಿದ್ಯಾಭ್ಯಾಸ ಮಾಡುತ್ತೆಂಬುದು ನನಗೆ ತುಂಬಾ ಭರವಸೆ. ಅಣ್ಣನ ಮಗಳಂದ ವೇಳೆ, ಅಣ್ಣನ ಮಗಳಂದ ವೇಳೆ ನನ್ನ ತಂಗಿ ಚೊಕ್ಕ ಚಿನ್ನದ, ನನ್ನ ತಂಗಿ ಅಣ್ಣನ ಮಗಳಂದ ವೇಳೆ ಚೊಕ್ಕ ಚಿನ್ನದಂತೆ ಬೀಳುತ್ತಾಳೆಂಬುದು ನನಗೆ ಭರವಸೆ. ಅದಕ್ಕೆ ನಾನು ನನ್ನ ತಂಗಿ ಮನೆಗೆ ಬಿಟ್ಟು ಬರುವ ನಡಿ, ನನ್ನ ತಂಗಿ ಮನೆ.
ಅಷ್ಟೇ ಮಾಡು ರುದ್ರ, ಅಷ್ಟೇ ಮಾಡು. ಇವತ್ತೇ ನೀನು ಬೆಂಗಳೂರಿಗೆ ಹೊರಟು ಹೋಗು. ಇನ್ನು ಈ ಮಗು ಹಾಲು ಕುಡಿಯುವ ಹಸುಗೂಸು ರುದ್ರ. ನೀನು ಇಲ್ಲಿ ಹೆಚ್ಚು ಹೊತ್ತು ನಿಲ್ಲುವುದು ಒಳ್ಳೇದಲ್ಲಪ್ಪ. ಇವತ್ತೇ ನೀನು ಬೆಂಗಳೂರಿಗೆ ಹೊರಟು ಹೋಗಿ ಈ ಮಗುವಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡುವಂತ ಹೇಳಿ ಬಿಟ್ಟು ಬಾರು.
ಆಯ್ತು ದಣಿಯರ, ಆಯ್ತು. ನೀವು ಹೇಳಿದಾಗೆ ನಾನು ಕೇಳುತ್ತೇನೆ ದಣಿ, ನೀವು ಹೇಳಿದಾಗೆ ನಾನು.
ಹೋಗು ರುದ್ರ, ಹೋಗು. ಆ ದೇವರು ನಿನಗೆ ಒಳ್ಳೇದು ಮಾಡ್ಲಪ್ಪ.
ಈ ಬಾಳಲಿ ಶಾಂತಿಯಲ್ಲಿದೆ ಬಿರುಗಾಳಿಯೇ ಬೀಸಿದೆ. ಅನುದಿನವೂ ಸಂತೋಷವ ಹುಡುಕುತ್ತಲೇ ನಾ ಬರ್ತೆನು. ಈ ಬಾಳಲಿ ಶಾಂತಿಯಲ್ಲಿದೆ ಬಿರುಗಾಳಿಯೇ ಬೀಸಿದೆ. ಅನುದಿನವೂ ಸಂತೋಷವ.